ಅರಸ ಕೇಳಿದರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದಿರ ಗುತ್ತ ಶರಯುಗ ಧರಿಸುತ್ತೆಂದ. ಹರಿಯ ಕೇಳಿದನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು, ಹಿರಿಯರೊಳು ಸಂಗ್ರಾಮ ದೊರಕಿತು. ಸರಳಿ ನಿಂದೊಂದಿಸುವ ವೀರ್ಯವ ಪರಿಗಿಸುವುದು ಎನ್ನುತ್ತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆ ಎನ್ನುತ್ತ ಬಿಡಲ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಕೈ ಮುತ್ತ ಬೀಳಲು ಕಂಡು ಗಂಗಾ ಜಾತನು, ಕಂಡು ಗಂಗಾ ಜಾತನು ಹರುಷವನುಗೊಂಡು ಶರವೆಸೆಯ ನರನು, ಹರುಷವನುಗೊಂಡು ಶರವೆಸೆಯ ನರನು. ತಂಡ ತಂಡದ ಶರದಲ್ಲಿ ಖಂಡಿಸುತ್ತಲೊಂದು ಸುರ್ದನು ನಗುತ್ತಲೀ. ಆ ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರು ನೃಪಗೆ ಸಕಾಯದಿಂದ ಗರ್ಜಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಬಂದು ಪಸುಳರೊಡನೆ ಕಾದುವುದು ವಿವೇಕವೇ, ಬಂದು ಪಸುಳರೊಡನೆ ಕಾದುವುದು ವಿವೇಕವೇ. ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ.
ಎನಲು ಪೇಳ್ದ ಬಾಲ ಭಾಷೆ ಆಡಬೇಡವೋ, ಎನಲು ಪೇಳ್ದ ಬಾಲ ಭಾಷೆ ಆಡಬೇಡವೋ. ಎನಗೆ ನಿಮ್ಮೊಳೈದೆ ಹಿರಿದು ದಯವದುಗುಡವೋ, ಎನಗೆ ನಿಮ್ಮೋಳ್ ಒಯ್ದೆ ಹಿರಿದು ದಯವದುಗುಡವೋ ಎನ್ನುವುದ ಭುಜನಾಭ ಬಲ್ಲ ಏತಕ ನುಡಿ, ಎನ್ನುವುದ ಭುಜನಾಭ ಬಲ್ಲ ಏತಕ ನುಡಿ. ಪ್ರಣಯ ನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ, ಪ್ರಣಯ ನಿತ್ತ ಶರವ ತೆಗೆದು ಎನ್ನ ಮೇಲೊಡಿ ಎನಲು ಬೇಡ್ದ ಬಾಲಭಾಷೆ ಆಡಬೇಡವೋ. ಆ ಎಂದು ಸಾಯ ಕಂಗಳೆಚ್ಚಡ ಭ್ರಮುಸುಗಲು ಇಂದ್ರಜಾತನದರ ತರಿದು ಮಗುಳೆ ಕವಿಸಲು ಸೆಂದನದ ಹಯಂಗಳ್ ಮೊದಲಾಗ ಸೂತನು ನೊಂದು ಮೂರ್ಛೆಗಳಲು ಭೀಷ್ಮ ಬೆರಗು ಭಟ್ಟನ. ಬಳಿರೆ ಮಂಜರೆ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಸಕಲ ಶಸ್ತ್ರದಿ ಹೊಳಜಲ ಭಜಯವು ಕಿರೀಟಿಗಾಗ ತಂದದಿ ನಳಿಲ ನಾಭರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಪರಶುರಾಮ ದತ್ತ ಶರವು ತೆಗೆದು ಕೂಡಲು ಉರಿಯನುಗುಳುವ ಶರವು ಹರಿಯ ಹಣಕ್ಕೆ ನಾಂಟಲು. ಪೊರಳಿದವು ತುರಗ ಹನುಮನಳುಕೆ ಸೆಂದನ ತಿರುಗಲ ಸುರ ಶರಣ ನೊಸಲು ಬಿದ್ದುದು ತಾಕ್ಷಣ. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಿ ಔಡ್ ಜಗಿದು ಘನ ರೋಷದಿಂ ಕುರುಬಲವನಸಿ ಎರಿದು ಭೀಷ್ಮನ ವಿಭಾಡಿಸುವೆ. ಕುರುಬಲವ ಅಸಿ ಎರಿದು ಭೀಷ್ಮನ ವಿಭಾಡಿಸುವೆ ನೀರೇಳು ಜಗವೆರೆಸಿ ಶತಕೋಟಿಯೂ. ಬಿಸಜ ಪೀಠ ಮಹೇಶ ಚಕ್ರ ವೈವಸ್ವತರು ಮುಸುಗಿದರು ಬಿಡನೆಂದು ಗರ್ಜಿಸುತ್ತ ವಾಘಯ ಬಿಸುಟು ಚಕ್ರವಗೊಂಡು ಧುಮ್ಮಿಕ್ಕಲೋಕ ಚತುರ್ದಶ ಭುವನ ತಲ್ಲಣಿಸಿತು.
ಹರಿಯ ಖಾತಿಯ ತಡೆವರೆಂದೆರಡು ಬಲ, ಹರಿಯ ಖಾತಿಯ ತಡೆವರೋರೆಂದೆರಡು ಬಲ, ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು. ಬೆರಗಾಗಿ ಎರಡು ಬಲ, ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು. ದುರಿತವನ ದಾವಾಗ್ನಿ, ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ. ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ. ಜಯವೆನು ತೆರಗಿ ಮಗುಳೆದ್ದಚ್ಚುತನ ಮೃದು ಕರವ ಪಿಡಿದೆಂದ. ಶ್ರೀ ಮನೋಹರ ಸ್ವಾಮಿ ಪರಾಕೋ. ಶ್ರೀ ಮನೋಹರ ಸ್ವಾಮಿ ಪರಾಕು, ಶ್ರೀ ಮನೋಹರ ಸ್ವಾಮಿ ಪರಾಕು. ಪ್ರೇಮದೊಳ್ ಎನ್ನಯ ಮಾತಲಾಲಿಸಬೇಕು, ಪ್ರೇಮದೊಳ್ ಎನ್ನಯ ಮಾತಲಾಲಿಸಬೇಕು. ಎನ್ನೆಯ ಕಂಠವ ಅರಿಯಲು ಚಕ್ರವ, ಎನ್ನಯ ಕಂಠವ ಅರಿಯಲು ಚಕ್ರವ ಚಿನುಮಯ ಕೈಯಲಿ ಪಿಡಿದಿಹೆಯ ಚಿನುಮಯ ಕೈಯಲಿ ಪಿಡಿದಿಹೆಯ ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ ಲೋಕವನ್ನು ರಕ್ಷಿಪ ದೇವನವುದು ಮಹಾನುಭಾವ ಶ್ರೀ ಮನೋಹರ ಸ್ವಾಮಿ ಪರಾಕೋ. ಇಂದಿರೇಶನೇ ನಾನು ಇವರ ಜಗಳವನ್ನು, ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂತು ಈಕ್ಷಿಸಲಾರ ತಿಳಿದು ಕಣ್ಣೋರ, ನಿಂತು ಈಕ್ಷಿಸಲಾರ ತಿಳಿದು ಕಣ್ಣಾರ ಎಂದಾದರೀ ಕಾಯ ಎರವಿ ನಡವಜಿಯ ಎಂದದರೀ ಕಾಯ ಎರವಿ ನಡನಜಿಯ ಹಿಂದೆ ಪೊಗಲಿ ತೀಚೋ ಚಕ್ರವನಚೋ ಇಲ್ದೆ ಪೊಗಲಿ ತೀಚು ಚಕ್ರವನಚೋ. ಶ್ರೀ ಮನೋಹರ ಸ್ವಾಮಿ ಪರಾಗೋ.
ಎನಗೆ ನಗೆಯು ಬಂತು ನಿನ್ನ ಕಂಡಿಂತು, ಎನಗೆ ನಗೆಯು ಬಂತು ನಿನ್ನ ಕಂಡಿಂತು. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ. ಚೆನ್ನಾಯ್ತು ಚಕ್ರವ ಕಳುಕಿಸೆನಯ, ಘನವಾಯ್ತು ಚಕ್ರವು ಕಳುಗಿಸೆನಯ. ರೋಮವನ್ನು ಕಟ್ಟಿದರೆ ನಾನು ಶರಣನೇ ನಿನಗೆ. ಎನಗೆ ನಗೆಯು ಬಂತು, ಎನಗೆ ನಗೆಯು ಬಂತು ನಿನ್ನ ಕಣ್ ಇಂತೂ. ಎನಲು ಕಿರುನಗೆ ಗೂಡಿ ಚಕ್ರವಾದನು ಜದಲ್ಲನ ಮುಚ್ಚಿ ವರಸೆಂದನವನೇರಿ ಕಿರೀಟಿಗ ಭಯವನೀಯಲ್ ಅಚ್ಯುತನ ಅಚ್ಯುತನ ಹಣೆಯ ರಘುದವನ ರಸಲಿ ಪರಿರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮನುರುಬೆಗೆಯ ಮಾಜ ಚಿಂತಿಸಿದ.